ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಹಾಕ್ತಾ ಇರೋದು ಬೆಟ್ಟದ ನೆಲ್ಲಿಕಾಯ್ದು ರೆಸಿಪಿ, ಅಂದರೆ ಬೆಲ್ಲದಿಂದ ಮಾಡಿರೋದು ಬೆಟ್ಟದ ನೆಲ್ಲಿಕಾಯಿದು ರೆಸಿಪಿನ ಮಾಡ್ತಾಯಿದ್ದೀನಿ. ಮಕ್ಕಳಂತೂ ಇಷ್ಟಪಟ್ಟು ಕೂಡ ತಿಂತಾರೆ. ಈ ಥರ ಮಾಡ್ಕೊಂಡ್ರಂತೂ ತುಂಬ ರುಚಿಯಾಗಿರುತ್ತೆ ಮಾತ್ರ. ಬೆಟ್ಟದ ನೆಲ್ಲಿಕಾಯಿ ತಿನ್ನಲ್ಲ ಅಂತ ಬಿಟ್ಟಿರೋರು ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸಿಹಿ ಸಿಹಿಯಾಗಿ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಮೊದಲನೇದಾಗಿ ಏನು ಮಾಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿಗೆ ನಾನು ಅಂದರೆ ತೇವಾಂಶ ಎಲ್ಲ ಆರಿಸ್ಕೊಂಡು ತೊಳೆದ್ಬಿಟ್ಟು ಆರಿಸ್ಕೊಂಡು ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ 10 ನಿಮಿಷ ಬೇಯಿಸ್ಕೊಂಡು ತೊಗೋತೀನಿ. ಅದಕ್ಕೆ ಪೌಡರ್ ಮಾಡ್ಕೊಳ್ಳೋದಕ್ಕೆ ನಾನು ಜೀರಿಗೆ, ಸೋಂಪು, ಮೆಣಸು, ಲವಂಗ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡು ಪೌಡರ್ ಮಾಡ್ಕೊತೀನಿ. ಕುಟ್ಕೊಂಡಾದ್ರೂ ತೊಗೊಳ್ಳಿ, ಇಲ್ಲಾಂದರೆ ಗ್ರೈಂಡ್ ಮಾಡ್ಕೊಂಡಾದ್ರೂ ತೊಗೊಳ್ಳಿ. 10 ನಿಮಿಷ ಬೆಟ್ಟದ ನೆಲ್ಲಿಕಾಯಿನ ಬೇಯಿಸ್ಕೊಂಡು ಇವಾಗ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ ಒಂದು ಅರ್ಧ, ಅಂದರೆ ಬೆಲ್ಲದ ನೆಲ್ಲಿಕಾಯಿ ಎಷ್ಟಿರುತ್ತೋ ಅಷ್ಟೇ, ಅಷ್ಟು ಒಂದು ಬೌಲಲ್ಲಿ ಅರ್ಧ ಬೌಲ್ ಅಷ್ಟಿದೆ, ಇದು ಕೂಡ ಅಷ್ಟೇ ತೊಗೊಬೋದು. ನೋಡಿ ಈಗ ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಚೆನ್ನಾಗಿ ಬೆಂದೈತೆ ಅಂತ ನೋಡಿ. ಆದರೆ ಈ ವಿಡಿಯೋ ಹೆಂಗೆ ಮಾಡ್ತೀನಿ ಅಂತಂದರೆ ನೀವು ಕೊನೆವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಜೀರಿಗೆ ಪೌಡರು ಎಲ್ಲ ಮಾಡ್ಕೊಂಡಿದ್ನಲ್ಲ, ಪೌಡರು ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಕೂಡ ತೊಗೊಂಡಿದ್ದೀನಿ. ನೋಡಿ ಇವಾಗ ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನೀರೇನು ಹಾಕೋದು ಬೇಡ ಇವಾಗ ಸ್ಟಾರ್ಟಿಂಗು, ಹಂಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ನೆಲ್ಲಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬಿಸಿನಲ್ಲಿರುತ್ತಲ್ಲ ಹಂಗೇ ಕರಗುತ್ತೆ. ಬೆಲ್ಲ ಕರಗಿದ ಮೇಲೆ ನಾವು ನೋಡಿ ಹೆಂಗೆ ಏನು ಮಾಡ್ತೀನಿ ಅಂತ, ಯಾವ ಥರ ಮಾಡ್ತೀನಿ ಅಂತ. ನೀವು ಎಷ್ಟು ದಿನ ಬೇಕಿದ್ರೂ ಈ ಥರ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಹಾಳಾಗಲ್ಲ. ಹೀಗೆ ಬೇಯಿಸ್ತಾ ಇರಬೇಕು. ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇರೋರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಧ ಗ್ಲಾಸು ನೀರು ಹಾಕ್ಕೊಳ್ತೀನಿ. ಇಷ್ಟು ಬೆಲ್ಲ ಕರಗಿದ ಮೇಲೆ ಒಂದು ಅರ್ಧ ಗ್ಲಾಸಷ್ಟು, ಟೀ ಗ್ಲಾಸಲ್ಲೇ ಅರ್ಧ ಗ್ಲಾಸು ನಿಮಗೆ ಗೊತ್ತಾಯ್ತಲ್ಲ ಅಷ್ಟೇ ನೀರು ಹಾಕ್ಕೊಂಡಿರೋದು. ಇನ್ನೂ ಜಾಸ್ತಿ ಎಲ್ಲ ನೀರೇನು ಬೇಡ, ಇಷ್ಟಿದ್ರೆ ಸಾಕು. ಒಳ್ಳೆ ಜಾಮೂನ್ ಥರ ಇರುತ್ತೆ ಮಾತ್ರ, ತಿನ್ನೋದಕ್ಕಂತನೂ ಒಳ್ಳೆ ಶೇರ್ವ ಹಾಕ್ಕೊಂಡು ತಿಂತಾಯಿದ್ರೆ ಒಂಥರ ಜಾಮೂನ್ ಥರನೇ ಇರುತ್ತೆ. ಅಂದರೆ ಚೆನ್ನಾಗಿರುತ್ತೆ ಮಾತ್ರ. ಬೆಟ್ಟದ ನೆಲ್ಲಿಕಾಯಿನ ಯಾರೆಲ್ಲ ತಿನ್ನಲ್ಲ ಅಂಥವ್ರಿಗೆಲ್ಲ ಒಳ್ಳೆ ರೆಸಿಪಿನೇ ಇದು.
ಲೆಕ್ಕವಾಗಿ ನಾನೇ ತಿಂತಾ ಇರಲಿಲ್ಲ, ಈ ಥರ ಮಾಡ್ಕೊಂಡಿದ್ದಕ್ಕೆ ನಾನು ಕೂಡ ತಿಂತಾ ಇದ್ದೀನಿ. ಅಷ್ಟು ಚೆನ್ನಾಗಿತ್ತು ಮಾತ್ರ. ಬೆಟ್ಟದ ನೆಲ್ಲಿಕಾಯಿ ಅಂತೂ ನಾನಂತೂ ತಿನ್ನೋದೇ ಇಲ್ಲ, ಅದಂತೂ ಒಗ್ರೊಗ್ರು ಚೆನ್ನಾಗೇ ಇರಲ್ಲ, ಹಂಗಾಗಿ ನಾನಂತೂ ತಿನ್ನಲ್ಲ. ಒಂಥರ ಇರುತ್ತೆ, ಕೈ ಕೈ ಒಂಥರ ಹೇಳೋಕ್ಕಾಗಲ್ಲ, ಹಂಗಿರುತ್ತೆ. ನಾನಂತೂ ತಿನ್ನಲ್ಲ. ಆದರೆ ಈ ಥರ ಮಾಡ್ಕೊಂಡಿದ್ದಕ್ಕಂತೂ ಇಷ್ಟಪಟ್ಟು ನಮ್ಮ ಮನೆಯಲ್ಲೂ ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಮಕ್ಕಳು ಕೂಡ ನೆಲ್ಲಿಕಾಯಿ ನಾನೇ ತಿನ್ನಲ್ಲ ಅಂದಮೇಲೆ ಮಕ್ಕಳೆಲ್ಲ ತಿಂತಾರೆ, ಅವರು ತಿಂತಾ ಇರಲಿಲ್ಲ, ಅವರು ಕೂಡ ತಿಂತಾರೆ ಇವಾಗ. ಆರೋಗ್ಯಕ್ಕಂತೂ ಸಖತ್ ಒಳ್ಳೇದಿದು. ಈ ಥರ ಮಾಡಿಕೊಡಿ, ಬೆಟ್ಟದ ನೆಲ್ಲಿಕಾಯಿನ ಮಕ್ಕಳು ಕೂಡ ತಿಂತಾರೆ, ನೀವು ಕೂಡ ತಿನ್ಬೋದು. ತಿನ್ನೋದಕ್ಕೂ ಒಂಥರ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಂಡು ತಿಂತಾ ಇರ್ತೀರ, ಬೆಟ್ಟದ ನೆಲ್ಲಿಕಾಯಿಂದನೇ ಇದೇ ಥರ ರೆಸಿಪಿನೇ ಮಾಡ್ಕೊಂಡು ತಿಂತೀರ. ಅಂದರೆ ಮಾಡಿಕೊಂಡು ಏನು ಅವಾಗವಾಗೇ ಮಾಡಬೇಕು ಅಂತ ಏನಿಲ್ಲ, ನೀವು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಮಾಡಿಬಿಟ್ಟು, ಒಂದು ಬಾಕ್ಸಲ್ಲಿ ಹಾಕಿ ಒಂದು ಅರ್ಧ ಕೆಜಿ ನೆಲ್ಲಿಕಾಯಿ ತೊಗೊಂಬಂದು ಒಂದಷ್ಟು ಬೆಲ್ಲ ಹಾಕ್ಬಿಟ್ಟು ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನೀವು ಬೇಕಿದ್ರೆ ಒಂದು 15 ದಿನ ತಿಂಗಳು ತನಕ ಆದರೂ ತಿಂತಾನೆ ಇರ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಏನು ಹಾಳಾಗಲ್ಲ, ಏನಿಲ್ಲ. ಬೆಲ್ಲ ಅಲ್ವಾ, ಬೆಲ್ಲ ಪಾಕ ಬೇರೆ ಬಂದಿರುತ್ತಲ್ಲ, ಹಂಗಾಗಿ ಏನಾಗಲ್ಲ. ನೋಡಿ ಈ ಥರ ಹಬೆನಲ್ಲಿ ಬೇಯಿಸ್ಕೊಳ್ಬೇಕು ತಟ್ಟೆ ಮುಚ್ಚಿಬಿಟ್ಟು. ಆಮೇಲೆ ನೋಡಿ ಈ ಥರ ನೊರೆ ನೊರೆ ಬರ್ತಾ ಇರುತ್ತಲ್ಲ, ಅಲ್ಲಿವರೆಗೂ ಕೂಡ ತಿರುಗಿಸ್ತಾ ಇರಬೇಕು. ಅದು ಒಂದು 10 ನಿಮಿಷ ಬೇಯಬೇಕು. ಅದು ಇದರಲ್ಲಿ ಬೆಲ್ಲದ ನೀರಲ್ಲಿ 10ರಿಂದ ಕಾಲು ಗಂಟೆ ಬೇಯಬೇಕು. ಆವಾಗ ರಸ ಎಲ್ಲ ಒಳಗಡೆ ಹೋಗುತ್ತೆ ನೆಲ್ಲಿಕಾಯಿನಲ್ಲಿ, ಬೆಟ್ಟದ ನೆಲ್ಲಿಕಾಯಿಗೆ ಒಳಗಡೆ ಎಲ್ಲ ರಸ ಪಾಕ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ಬೇಯಿಸ್ಕೊಳ್ತಾನೇ ಇರಬೇಕು, ಚೆನ್ನಾಗಿರುತ್ತೆ. ತಿರುಗಿಸ್ತಾ ಇರಬೇಕು, ಎಲ್ಲ ಕಡೆನೂ ಬೆಲ್ಲದ ಪಾಕ ಹೋಗ್ಬೇಕು. ಹಂಗಾಗಿ ನೋಡಿ ಇದಕ್ಕಂತೂ ಒಳಗಡೆ ಎಲ್ಲ ಹೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂತಂದರೆ ಒಳಗಡೆ ಎಲ್ಲ ಪಾಕ ಎಲ್ಲ ಎಳ್ಕೊಂಡಿರುತ್ತೆ ನೆಲ್ಲಿಕಾಯಿಗಂತೂ. ನಾನು ಚಿಕ್ಕ ಚಿಕ್ಕದು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ದೊಡ್ಡ ದಪ್ಪ ದಪ್ಪ ಬರ್ತಾವಲ್ಲ ಅದನ್ನು ಕೂಡ ತಗೊಳ್ಬೋದು, ಚಿಕ್ಕ ಚಿಕ್ಕದೇ ಅಂತ ಏನಿಲ್ಲ. ನಾನು ಚಿಕ್ಕದಾದರೆ ರಸ ಚೆನ್ನಾಗಿ ಬೇಗ ಒಳಗಡೆ ಹೋಗುತ್ತೆ ಅಂತಂದೆ, ಇಲ್ಲ ದಪ್ಪದರಲ್ಲೂ ಕೂಡ ಬೇಗ ಒಳಗಡೆ ಹೋಗುತ್ತೆ, ಅದಕ್ಕೆ ದಪ್ಪದು ಒಂದು ಹಾಕಿದ್ದೀನಿ ನೋಡಿ. ದಪ್ಪದಕ್ಕೂ ಇನ್ನೂ ಚೆನ್ನಾಗಿ ಬೇಗ ಹೋಗುತ್ತೆ, ದಪ್ಪದ ನೆಲ್ಲಿಕಾಯಿ ಹಾಕೊಂಡಿದ್ನಲ್ಲ ನೋಡಿ. ಇಷ್ಟು ನಾನು ತುಳಸಿ ಹಬ್ಬಕ್ಕೆ ಅಂತ ಹೇಳಿ ತಂದಿದ್ನಲ್ಲ, ಅದೇ ನೆಲ್ಲಿಕಾಯಿ ಇನ್ನೂ ಎಕ್ಸ್ಟ್ರಾ ಇತ್ತು, ಹಂಗಾಗಿ ಅದೇ ನೆಲ್ಲಿಕಾಯಿನಲ್ಲೇ ಮಾಡಿಕೊಂಡೆ ಈ ಥರ ರೆಸಿಪಿನ. ತುಂಬ ಚೆನ್ನಾಗಿತ್ತು. ಈ ಥರನೂ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ತಿನ್ನಲ್ಲ ಅನ್ನೋರೆಲ್ಲ ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಈ ಥರ ಒಂದು ಬೌಲ್ಗೆ ಹಾಕಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತಿನ್ನಬೇಕು, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಒಳಗಡೆ ಎಲ್ಲ ರಸ ಎಲ್ಲ ಎಳ್ಕೊಂಡಿರುತ್ತೆ. ಈಗ ಇನ್ನೂ ಬಿಸಿ ಬಿಸಿ ಐತೆ ನೋಡಿ, ಇನ್ನೂ ಸುಡ್ತಾ ಐತೆ, ನನಗಂತೂ ಮುಟ್ಟಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿ ಐತೆ ನೋಡಿ. ಒಳಗಡೆ ಎಷ್ಟು ಚೆನ್ನಾಗಿ ಪಾಕ ಎಲ್ಲ ಒಳಗಡೆ ಹೋಗೈತೆ ನೋಡಿ. ಬೆಟ್ಟದ ನೆಲ್ಲಿಕಾಯಿ ಅಂತೂ ತಿನ್ನೋಕ್ಕಂತೂ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು, ನೀವು ಕೂಡ ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.